ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಸಪೋರ್ಟ್ ಮಾಡಿ. ನಾನಿವತ್ತು ವರ್ಕಿಗೆ ಮತ್ತೆ ಸ್ಟಿಚಿಗೆ ಕೊಟ್ಟಿರೋಂಥ ಬ್ಲೌಸನ್ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಎಷ್ಟು ಬ್ಲೌಸ್ ಕೊಟ್ಟಿದ್ದಾರೆ ವರ್ಕಿಗೆ ಅನ್ನೋದನ್ನು ತೋರಿಸ್ತೀನಿ. ಇದು ಅವ್ರು ಆಲ್ರೆಡಿ ಸೀರೆಯಿಂದ ಬ್ಲೌಸ್ ಕಟ್ ಮಾಡಿದ್ರು. ಆದರೆ ವರ್ಕಿಗೆ ಮ್ಯಾಚಿಂಗ್ ಪರ್ಫೆಕ್ಟ್ ಮ್ಯಾಚ್ ಬೇಕಲ್ಲ ಅನ್ನೋಕ್ಕೋಸ್ಕರ ನಾನು ಈ ಸೀರೆಯನ್ನು ಕೊಟ್ಟು ಕಳಿಸಿ, ಇಲ್ಲಾಂದ್ರೆ ಪೀಸ್ ಪಿನ್ ಮಾಡಿ ಕೊಡಿ ಅಂತ ಹೇಳಿದ್ದೆ. ಬಟ್ ಅವ್ರು ಸೀರೆನೇ ಕೊಟ್ಟಿದ್ದಾರೆ. ನೋಡಿ, ಇದು ವರ್ಕಿಗಿದೆ. ಈ ಬ್ಲೌಸ್ದು ಈ ಸೀರೆದ ಅನ್ಸುತ್ತೆ ಇದು. ಈ ಸೀರೆದೇನೆ. ಇದಕ್ಕೆ ನಾನು ರೆಡ್ದು ಥ್ರೆಡ್ ಮಿಕ್ಸ್ ಮಾಡಿ ವರ್ಕ್ ಮಾಡಬೇಕಾಗುತ್ತೆ. ಇದು ಯಾವ ಸೀರೆದು ಅನ್ನೋದು ಅವರು ಪೀಸ್ ಕಳಿಸ್ತೀನಿ ಅಂತ ಹೇಳಿದರೆ ನೋಡ್ಬೇಕು ಯಾವ ಸೀರೆ ಇದ್ದಿದೆ ಅಂತ. ಸೀರೆದು ಗೊತ್ತಿಲ್ಲ. ಮತ್ತೆ ಇದು ಬಂದು ಇದು ಬೇರೆ ಸ್ಯಾರಿದೇನೆ, ಇದು ವರ್ಕಿಗೆನೆ ಅಂತ ಕೊಟ್ಟಿದ್ದಾರೆ. ಯಾವ ಸ್ಯಾರಿದು ಅಂತ ಗೊತ್ತಿಲ್ಲ. ಸ್ಯಾರಿ ಕಲರ್ ಯಾವ್ದು ನೋಡ್ಕೊಂಡು ಇದಕ್ಕೆ ಥ್ರೆಡ್ ತರಬೇಕಾಗುತ್ತೆ. ಇದು ಅಷ್ಟೇನೆ, ಇದು ಯಾವ ಕಲರ್ ಸ್ಯಾರಿ ಅಂತ ಗೊತ್ತಿಲ್ಲ. ಇದು ಸಹ ಸ್ಯಾರಿ ಮ್ಯಾಚಿಂಗ್ ಕಳ್ಸಿದ್ಮೇಲೆ ನಾನು ಥ್ರೆಡ್ ತಗೊಂಡು ಬಂದು ವರ್ಕ್ ಮಾಡೋಕ್ಕೆ ನನಗೆ ಈಸಿ ಆಗುತ್ತೆ. ಈ ಸ್ಯಾರಿ, ಈ ಬ್ಲೌಸ್ ಬಂದು ಈ ಸ್ಯಾರಿದು ನೋಡಿ. ಈ ರೀತಿ ನಮಗೆ ಸ್ಯಾರಿ ಮತ್ತೆ ಬ್ಲೌಸ್ ಇದ್ಬಿಟ್ರೆ ಅಕಸ್ಮಾತ್ ಸ್ಯಾರಿ ಕೊಡಕ್ಕಾಗಿಲ್ಲ, ಅವರೇ ಫಾಲೋ ಜಿಗ್ಜಾಗ್ ಮಾಡ್ಕೊಳ್ತೀನಿ ಅಂದ್ರೆ ಸ್ವಲ್ಪ ಈ ಸೈಡ್ ಮೂಲೆದು ಯಾವ್ದಾದ್ರು ಒಂದು ಪೀಸನ್ನು ಸ್ವಲ್ಪ ಕಟ್ ಮಾಡಿ, ಹೀಗೆ ಎಲ್ಲಾದ್ರೂ ಒಂದು ಸೈಡಲ್ಲಿ ಕಟ್ ಮಾಡಿ ನಮಗೆ ವರ್ಕ್ ಕೊಡೋರು ಈ ರೀತಿ ನಮಗೆ ಪಿನ್ ಮಾಡಿ ಕಳಿಸ್ಬಿಟ್ರೆ ನಾವು ಆರಾಮಾಗಿ ಥ್ರೆಡ್ ಅನ್ನ ಚಾಯ್ಸ್ ಮಾಡ್ಕೊಂಡು ಬಂದು ವರ್ಕ್ ಮಾಡಕ್ ನಮಗೆ ಈಸಿ ಆಗುತ್ತೆ. ಬರೀ ಫೋಟೋದಲ್ಲಿ ಕಳಿಸಿದ್ರು ಸಹ ಒಂದೊಂದ್ಸಲಿ ಕಲರ್ಸ್ ಗೊತ್ತಾಗಲ್ಲ, ಡಾರ್ಕು ಲೈಟ್ ಅಂತ ಇರುತ್ತೆ. ಈ ರೀತಿ ನಮಗೆ ಸ್ವಲ್ಪ ಪೀಸ್ ಜಾಯಿಂಟ್ ಮಾಡಿ ಕೊಟ್ಬಿಟ್ರೆ ಅಂತೂ ತುಂಬಾ ಅನುಕೂಲ ಆಗುತ್ತೆ ವರ್ಕ್ ಮಾಡೋಕ್ಕೂ. ಟೋಟಲಿ ಇವ್ರದ್ದು ವರ್ಕ್ ಕೊಟ್ಟಿರೋದು ಬ್ಲೌಸು 5 ಇದೆ. 5 ವರ್ಕ್ ಪೀಸ್ ಕೊಟ್ಟಿದ್ದಾರೆ ವರ್ಕಿಗೆ ಅಂತ. ಅದ್ರಲ್ಲಿ ಒಂದೆರಡು ಸೀರೆ ಮ್ಯಾಚಿಂಗ್ ಪರ್ಫೆಕ್ಟ್ ಆಗಿ ಸಿಕ್ಕಿದೆ, ಇನ್ನು 3 ಸೀರೆದು ಕಳಿಸ್ತಾರೆ. ಇದು ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ನಾನು ಇದೇ ಮೆಜರ್ಮೆಂಟಲ್ಲಿ ಒಂದು ಗ್ರೀನ್ ಕಲರ್ ಸ್ಯಾರಿದು ವರ್ಕ್ ಹಾಕಿದ್ದೆ, ಅದು ಸಹ ನಾನು ವಿಡಿಯೋ ಮಾಡಿದ್ನಲ್ಲ, ಅವ್ರಿಗೆ ಇಷ್ಟ ಆಯ್ತಂತೆ. ಪುನಃ ಇದೇ ಮೆಜರ್ಮೆಂಟಲ್ಲಿ ಪುನಃ ನನಗೆ ಅವರೇನೆ ಪುನಃ ಕೊಟ್ಟಿದ್ದಾರೆ. ನಾನು ಇದು ಕಟೆ ಯಾವ ರೀತಿ ಮಾರ್ಕ್ ಮಾಡಿ ನಾನು ವರ್ಕ್ ಮಾಡ್ತೀನಿ ಅನ್ನೋದು ನಾನು ವರ್ಕ್ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.